ಅಕ್ಕಿ ಬ್ಯಾಡ್ರಿ, ಉದ್ದಿನ ಬ್ಯಾಳಿ ಬ್ಯಾಡ್ರಿ, ಮೊಸರು ಬ್ಯಾಡ್ರಿ, ಹಾಗೆ ಅಡ್ಗೆ ಸೋಡಾನು ಬ್ಯಾಡ್ರಿ. ಆದ್ರೂ ಇಷ್ಟು ಮೆತ್ತ ಮೆತ್ತಂದು ದೋಸೆ ಹೆಂಗೆ ಮಾಡ್ಬೇಕಂತ ಇವತ್ತು ತೋರಿಸ್ತೀನಂತ ಬರ್ರಿ. ಈ ದೋಸೆ ಮಾಡ್ಲಾಕ ಈ ಬಟ್ಟಲಿಂದ ಏನು ಮಾಡೀನ್ರಿ, ನಾ 4 ಬಟ್ಟಲು ಮೀಡಿಯಮ್ ರವೆ ತೊಗೊಂಡೀನ್ರಿ, ಇಲ್ಲ ಚಿರೋಟಿ ರವೆ ತೊಗೊರಿ ನಡೀತದ್ರಿ. ಅದ್ರಾಗ 2.5 ಬಟ್ಟಲು ನೀರು ಹಾಕಿ ಚಂದ ಕಲಸಿ ಏನು ಮಾಡ್ತೀನಿ ರೀ, ಮ್ಯಾಲೆ ಮುಚ್ಚಿ ಈ ರವೆ ನೆನಿಲಕ ಒಂದು 10 ನಿಮಿಷ ಬಿಡ್ತೀನಂತ್ರಿ. 10 ನಿಮಿಷ ಆದ್ಮೇಲೆ ಇದ್ರಾಗ ತುರಿದಿದ್ದು 2 ಬಟ್ಟಲು ಹಸಿ ಕೊಬ್ಬರಿ ರೀ, 1 ಬಟ್ಟಲು ನೀರು ಮತ್ತು ಉಪ್ಪು ಹಾಕಿ ಚಲೋ ಕಲಿಸ್ತೀನಂತ್ರಿ. ನೋಡ್ರಿ, 4 ಬಟ್ಟಲು ರವಾದಾಗ 2 ಬಟ್ಟಲು ಕೊಬ್ಬರಿ ಹಾಕೀನ್ರಿ. ಈಗ ಆದೊಟ್ಟು ನುಣ್ಣಗೆ ರುಬ್ಕೊಂಡು ಬರ್ಬೇಕಾಗ್ತದ್ರಿ, ಪೂರ್ತಿ ಮೆತ್ತಗಾಗ್ಬೇಕ್ರಿ. ಒಟ್ಟು ಇಲ್ಲಿ 4 ಬಟ್ಟಲು ನೀರು ಬಳಸೀನ್ರಿ. ಈಗ ಚಂದ ಕಲಸಿ ಏನು ಮಾಡ್ತೀನಿ ರೀ, ರಾತ್ರಿ ಎಲ್ಲ ಬಿಡ್ತೀನಿ ರೀ. ಇಲ್ಲ ನಿಮಗೆ ಇನ್ಸ್ಟಂಟ್ ಬೇಕಂದ್ರೆ ಒಂದು ಗಿರ್ದ ಚಮಚ ಅಡುಗೆ ಸೋಡಾ ಹಾಕಿ ಅವಾಗಿಂದ ಅವಾಗೆ ಮಾಡ್ಕೊಂಡ್ರು ಬರ್ತದ್ರಿ. ಆದ್ರೆ ನಾ ಇಲ್ಲಿ ಸೋಡಾ ಹಾಕಿಲ್ರಿ. ಮುಂಜಾನೆ ನೋಡ್ರಿ ಚಂದ ಈಗ ಫರ್ಮೆಂಟ್ ಆಗಿರ್ತದ್ರಿ. ಮತ್ತೀಗ ಸ್ವಲ್ಪ ಕಲಸಿ ಈಗ ಕಬ್ಬಿಣ ಹಂಚಿಗೆ ಸ್ವಲ್ಪ ಎಣ್ಣೆ ಉಳ್ಳಾಗಡ್ಡಿ ಒರೆಸಿ ಏನು ಮಾಡ್ತೀನಿ ರೀ, ಒಂದು ಸೌಟು ಬ್ಯಾಟರ್ ಹಾಕ್ತೀನಿ ರೀ. ಇದಕ್ಕೇನು ಹೆಚ್ಚಿಗೆ ಹರಡೋದು ಬ್ಯಾಡ್ರಿ. ಮತ್ತು ಎಣ್ಣೆ ಹಚ್ಚಿ ಏನು ಮಾಡ್ತೀನಿ ರೀ, ಪಲ್ಟಾಸ್ಕೊತಾ ಪಲ್ಟಾಸ್ಕೊತಾ ಈ ದೋಸೆಗೆ ಬೇಯಿಸ್ತೀನಂತ್ರಿ. ಈ ದೋಸೆಗೆ ಬಣ್ಣ ಏನು ಜಾಸ್ತಿ ಬರಲ್ರಿ, ಆದ್ರೆ ತಿನ್ಲಕ್ಕಂತೂ ಮಸ್ತ್ ಮೆತ್ತಗೂ ಇರ್ತಾವ್ರಿ, ಹಾಗೆ ರುಚಿನೂ ಅಷ್ಟೇ ಇರ್ತಾವ್ರಿ. ಹಾಗಾದ್ರೆ ಈ ಹತ್ತಿ ಅಂತ ದೋಸೆ ನೀವು ಟ್ರೈ ಮಾಡಿರಿ ಮತ್ತು ಹೆಂಗೆ ಅನ್ನಿಸ್ತಂತ ನಂಗೆ ಕಮೆಂಟ್ ಮಾಡಿ ಹೇಳೋದು ಮರಿಬೇಡ್ರಿ.